ಹೀಗೆ ಘೋಷಣೆ ಮಾಡುವ, ದೇಶ ದೇಶಾಂತರಗಳಲ್ಲಿ ಪ್ರಚಾರ ಆಗಲಿ, ಮುಖ್ಯವಾಗಿ ಧಾರಾನಗರಿಯಲ್ಲಿ ಪ್ರಚಾರವಾಗಲಿ. ರಾಜನ ಮರ್ಯಾದೆಯ ಪ್ರಶ್ನೆ, ಕಾಳಿದಾಸನಿಲ್ಲದಾಗಲೇ ಪ್ರಶ್ನೆ ಕೇಳಿ, ಯಾಕೆಂದರೆ ಎಂತೆಂಥ ಸಮಸ್ಯೆ ಕುಂತಿಸುತ್ತವು ರಾವಣ ಕುಂಭಕರ್ಣ ಅದೆಲ್ಲ ನಿಮಿಷದಲ್ಲಿ ಮುಗಿಸಿದ್ದಾರೆ.
ಹೌದು ಹೌದು ಹೌದಪ್ಪ.
ಈಗ ಇಷ್ಟು ಜನ ಇದ್ದು ಏನಿಲ್ಲ. ಕೀರ್ತಿ ಗಳಿಸುವುದು ದೊಡ್ಡದಲ್ಲ ವಿದ್ವಾಂಸನಿಗೆ, ರಾಜನಿಗೆ. ಅದರ ಹಿಂದೆ ಬರುವ ಮಾತುಂಟಲ್ಲ, ಅದು ಚೂರಿಯ ಹಾಗೆ.
ಹೌದು.
ಮೊದಲು ಹೌದು, ಈಗ ಏನಿಲ್ಲ.
ಹೌದು ಹೌದು. ವಿಷಯ ಹೌದು.
ಇದು ವಿದ್ವಾಂಸನ ಬಗ್ಗೆ, ಶ್ರೀಮಂತನ ಬಗ್ಗೆ, ದಾನಿಯ ಬಗ್ಗೆ, ಎಲ್ಲರ ಬಗ್ಗೆ ಬರ್ತದೆ.
ಹೌದು.
ಇನ್ನೊಂದು ಮತ್ತು ಅಪಾಯದ್ದು ಅವರ ವಿಷಯ. ಇಲ್ಲಿ ಬನ್ನಿ, ನಿಮಗೆ ಗೊತ್ತಿಲ್ಲ,
ಹೌದು. ಹೌದು.
ಅವನಿಗೂ ಗೊತ್ತಿಲ್ಲ,
ಅವನಿಗೆ ಗೊತ್ತಿಲ್ಲ,
ಅವನಿಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ ಅಂದರೆ ಸಾಕು.
ಓಕೆ.
ಹಾಗಾಗಬಾರ್ದು. ಖಂಡಿತ ನನ್ನ ರಾಜ್ಯದಲ್ಲಿ ಅದಕ್ಕೆ ಹೇಳಬಲ್ಲ ಸಮರ್ಥರಿದ್ದಾರೆ ಅಂತ ವಿಶ್ವಾಸ ಉಂಟು, ಭೋಜೇಶ್ವರನ ಅನುಗ್ರಹ ಉಂಟು. ಒಂದು ಘೋಷಣೆ ಮಾಡುವ, ಈ ಶ್ಲೋಕವನ್ನು ಪೂರ್ತಿ ಮಾಡಿದರೆ ನನ್ನನ್ನು ಉಳಿಸಿದ ಪುಣ್ಯ, ಅದು ಸಾಲದು.
ಅದು
ಲಕ್ಷ ನಿಷ್ಕಗಳು ಅದು ಸಾಲದು. ಅರ್ಧ ರಾಜ್ಯ ಕೊಟ್ಟೆ.
ಎಂದಾಡಂಗುರ ಸಾರುವ ವೇಳೆಗೆ ಬಂದು ಕಲಾವತಿ ಗೋಗರೆದು ಎಂದು ಮಾಡದ ತಪ್ಪಿಗೆ ಇಂತಾಬೂದೆ ಹೀಗೆಂದೊರೆಯೇ ಎಂದಾಡಂಗುರ ಸಾರುವ ವೇಳೆಗೆ ಬಂದು ಕಲಾವತಿ ಗೋಗರೆದು.
ರತ್ನಕಲೆಯ ಮನೆಯಲ್ಲಿದ್ದಾಗ ಕೇಳಿತು ವಿಷಯ. ನಾನೊಬ್ಬಳೇ ಎಲ್ಲಿಗೂ ಹೋದವಳಲ್ಲ ಅವಳನ್ನು ಬಿಟ್ಟು. ಆದರೆ ಈ ವಿಷಯವನ್ನು ಕೇಳಿದ ಮೇಲೆ ಹೋಗದೇನೆ ಇರಲಿಕ್ಕಾಗುವುದಿಲ್ಲ. ಡಂಗುರ ಸಾರ್ತಾ ಇದ್ದಾರೆ, ವಿಷಯ ಗೊತ್ತಾಯಿತು. ನಮ್ಮವರನ್ನ ಹೊರಗಟ್ಟಿದ್ದಾರೆ ಅಲ್ಲಿಂದ. ಅಲ್ಲಿ ಅವರಿದ್ದಾರೆ ಎನ್ನುವಂತಹ ಸಂತೋಷದಲ್ಲಿ ಸಂಭ್ರಮದಲ್ಲಿ ನಾನಿದ್ದರೆ ಇವತ್ತು ಅವರು ಅಲ್ಲಿ ಇಲ್ಲ, ಊರಿಂದ ಹೊರಗೆ ಕಳಿಸಿದ್ದಾರಂತೆ. ಯಾಕೆ ಅಂತ ಪ್ರಶ್ನಿಸಬೇಡುವೆ? ರಾಜನಾದರೂ ಕೂಡ ಇಂತಹ ಕಾರ್ಯವನ್ನು ಮಾಡ್ತಾರೆ ಅಂತೇಳಿ ಆದರೆ ನಾನಿಲ್ಲೇ ಕುಳಿತುಕೊಳ್ಳಬಾರ್ದು. ನೇರವಾಗಿ ಬಂದದ್ದು ರಾಜಾಸ್ಥಾನಕ್ಕೆ. ಸ್ವಾಮಿ, ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ಯಾರು ಹೇಳಮ್ಮ.
ಯಾರಮ್ಮ ನೀನು ಕಣ್ಣೀರಗರೆಯುತ್ತಲಿಂದು, ಯಾರಮ್ಮ ನೀನು ಕಣ್ಣೀರಗರೆಯುತ್ತಲಿಂದು, ಅಪಾರ ದುಃಖದಿ ನುಡಿವರೆ ನುಡಿಗರ್ಥವೇನೋ?
ಅಮ್ಮ
ಸ್ವಾಮಿ,
ನೀನು ವಂದಿಸುವುದಲ್ಲ, ನಾನು ವಂದಿಸಬೇಕು. ಕಣ್ಣೀರಿಳಿಸ್ತಾ ಬಂದಿದ್ದಿ. ಭೋಜನ ರಾಜ್ಯದಲ್ಲಿ ಹಾಗಾಗ ಕೂಡದು. ಮಧ್ಯರಾತ್ರಿ ಆಗಲಿ, ನಾ ಸಂಧ್ಯಾ ವಂದನೆಗೆ ಕೂತಿರ್ಲಿ, ದೂರು ಕೊಡುವವರಿಗೆ ಪ್ರಾಶಸ್ತ್ಯ, ಅದು ಆಡಳಿತ. ಇನ್ನು ನೋಡಿದ ಹಾಗೆ ಉಂಟು, ಆದರೆ ಪರಿಚಿತಳಲ್ಲ. ತೀರಾ ಅಪರಿಚಿತರು ಆಗ್ಲಿಕ್ಕಿಲ್ಲ. ಧರಾನಗರದ ಬಳೆಯಲ್ವೇ?
ಹೌದು.
ಏನಮ್ಮ ಕಣ್ಣೀರಿಳಿಸ್ತಿ, ಏನು ಸಮಸ್ಯೆ?
ಸ್ವಾಮಿ, ಇಲ್ಲಿ ಹೀಗಾಗ್ತದೆ ಅಂತ ನಾನು ಭಾವಿಸಿಲ್ಲ.
ಏನಾಯ್ತು?
ಆರೋಪಣೆಯ ಸತ್ಯ ಮಿಥ್ಯಗಳ ಶೋಧಿಸದೆ, ಆರೋಪಣೆಯ ಸತ್ಯ ಮಿಥ್ಯಗಳ ಶೋಧಿಸದೆ, ಊರ ಹೊರಗಟ್ಟಿದೆಯ ಭುವನ ಭಾಗ್ಯವನು, ಊರ ಹೊರಗಟ್ಟಿದೆಯ ಭುವನ ಭಾಗ್ಯವನು. ಕೊರಳ ಮಂಗಳ ಸೂತ್ರವಿದೆ ನೋಡು ಮೌಢ್ಯದಲ್ಲಿ, ಕೊರಳ ಮಂಗಳ ಸೂತ್ರವಿದೆ ನೋಡು ಮೌಢ್ಯದಲ್ಲಿ, ವರನಾಗಿ ಕಟ್ಟಿದನು ವಿಸ್ಮರಣೆಯಾಗಿ. ತೊರೆದೆನ್ನ ಬಂದಿಲ್ಲಿ ಕವಿಯಾಗಿ ನಿಂದಿರಲು, ಕನಸುತ್ತ ಬಂದಾನು ಮನಸೂರೆಗೊಂಡೆ.
ಸ್ವಾಮಿ,
ಏನಮ್ಮ?
ಭೋಜನ ಆಸ್ಥಾನ ಧಾರಾನಗರ ಅಂತ ಹೇಳಿ ಆದರೆ ಅದು ಸತ್ಯದ ಒಂದು ಆಶ್ರಯ ಸ್ಥಾನ,
ಅಭಯಧಾರೆ ಉಂಟಿಲ್ಲಿ.
ಮಿಥ್ಯೆ ಎನ್ನುವಂಥದ್ದು ಈ ಪ್ರದೇಶಕ್ಕೆ ಸುಳಿಯುವುದಿಲ್ಲ. ಸರಸ್ವತಿಯ ಆರಾಧನಾ ಕೇಂದ್ರ. ಇಲ್ಲಿ ಬಂದವರು ಯಾರೂ ಕೂಡ ಸುಳ್ಳನ್ನು ಆರೋಪ ಮಾಡುವುದೂ ಇಲ್ಲ, ಸುಳ್ಳನ್ನು ಹೇಳುವುದೂ ಇಲ್ಲ, ಸುಳ್ಳನ್ನು ನೋಡುವುದೂ ಇಲ್ಲ.
ಇಲ್ಲ,
ಸದಾಕಾಲ ಭದ್ರಂಕರ್ಣೇಭಿ ಶೃಣುಯಾಮ ದೇವಾಹ ಎನ್ನುವಂತಹ ವೇದೋಕ್ತಿಗಳನ್ನು, ಅದರ ಅರ್ಥವನ್ನು ಅರಿತು ಬದುಕುವವರು.
ಹೌದು. ಹೀಗೆ ಇದ್ದ ಆಸ್ಥಾನದಲ್ಲಿಯೂ ಭದ್ರನೇ ಬಂದು ಅಭದ್ರವಾದ್ದನ್ನು ಶ್ರೀರಾಮಚಂದ್ರನಿಗೆ ಹೇಳಿದ್ದನಂತೆ.
ಸ್ವಾಮಿ
ಅದು ನೆನಪು ನಮ್ಮ ಇರಬೇಕು.
ಅದೇ
ತೂಕಕ್ಕೆ ಚಿನ್ನವೇ ಆದರೂ ಕೂಡ ಇರುವುದು ಚಿನ್ನವೇ. ತೂಕಕ್ಕೆ ಗುಲುಗುಂಜಿ ಬೇಕಾಗ್ತದಮ್ಮ. ಕೆಲವು ಸಲ ಬರ್ತದೆ ಅಪವಾದ.
ಸ್ವಾಮಿ,
ಬರಬೇಕು ಅಂತ ಹೇಳಿದಲ್ಲ ನಾನು, ನಿನ್ನ ಸಮಸ್ಯೆ ಏನು ಹೇಳು?
ನಾನು ಚಿನ್ನಕ್ಕೆ ತೂಕಕ್ಕೆ ಗುರುಗುಂಜಿ ಬೇಕು, ಆದ್ರೆ ಗುರುಗುಂಜಿಯೇ ಚಿನ್ನ ಆಗುವುದಿಲ್ಲವಲ್ಲ, ಆಗಬಾರದು.
ಆಗಬಾರದು, ಗುಲುಗುಂಜಿಯನ್ನು ಚಿನ್ನ ಅಂತ ಹೇಳಿದ್ರೆ ಮತ್ತೆ ಅವ ರಾಜನಾಗಿ ಉಳಿಬಾರ್ದು.
ಅದೇ ನಾನು ಹೇಳುವುದು. ಈಗ ಭೋಜನ ಆಸ್ಥಾನದಲ್ಲಿ ಹಾಗಾಗ್ತಾ ಉಂಟಲ್ಲ, ಸತ್ಯಕ್ಕೂ ಸುಳ್ಳಿಗೂ ಕಲೆ ಕೇವಲ ನಾಲ್ಕು.
ಆಗಬಾರ್ದು, ಆಗಬಾರ್ದು, ಆಗಬಾರ್ದು. ನಾನೇ ಒಂದು ಸಮಸ್ಯೆಯಲ್ಲಿದ್ದೇನೆ, ಆದರೆ ನಿನ್ನ ಸಮಸ್ಯೆ ನನಗೆ ದೊಡ್ಡದು.
ಸ್ವಾಮಿ, ಸಮಸ್ಯೆ ಎನ್ನುವಂಥದ್ದು ಎಲ್ಲರಿಗೂ ದೊಡ್ಡದು.
ಶಾಸಕನಾದವ ನನ್ನದೇ ಊಟ ಆಗಲಿಲ್ಲ ಅಂತ ಹೇಳಬಾರ್ದು.
ಅವನಿಗೆ ಊಟ ಆಗಲಿಲ್ಲ ಅಂತ ಆದರೆ ಮೊದಲು ಅದರ ವ್ಯವಸ್ಥೆ ಮಾಡಬೇಕು.
ಸತ್ಯ.
ರಾಜನಾಗಿ ನನ್ನ ಹೊಣೆ ಅದು.
ಸತ್ಯ.
ಹೇಳಿ ಅಮ್ಮ.
ಸ್ವಾಮಿ, ಸತ್ಯಕ್ಕೂ ಸುಳ್ಳಿಗೂ ಇರುವಂತಹದ್ದು ನಾಲ್ಕಂಗುಲ ಮಾತ್ರ.
ಹೌದು.
ಕಣ್ಣಿನಿಂದ ಕಿವಿಯಿಂದ ಕೇಳಿದ್ದೆಲ್ಲ ಸತ್ಯ ಆಗಿಬಿಡ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ.
ಕಣ್ಣಿಂದ ಕಂಡದ್ದೇ ಪೂರ್ತಿ ಅಲ್ಲ, ಆದರೂ ಅದು ಸತ್ಯ.
ಆದರೆ ಕಣ್ಣಿಂದ ಪರಾಂಬರಿಸಿದಾಗ, ಪ್ರತ್ಯಕ್ಷವಾಗಿ ನೋಡಿದ ಮೇಲೆ ಸತ್ಯ ಆಗ್ತದೆ.
ಹೊಗೆ ಬಂದರೆ ಬೆಂಕಿ ಉಂಟು, ಕೆಲವು ಸಲ ಮನೆ ಮೇಲೆ ಹೊಗೆ ಹಾಗೆ ಕಾಣುತ್ತದೆ, ಅದು ಮಳೆ ಮರುದಿವಸ ಅಂತ ಮತ್ತೆ ಗೊತ್ತಾಗ್ತದೆ.
ವ್ಯಾಪ್ತಿ. ಅದು ಭ್ರಮೆ.
ಆದರೂ ಭ್ರಮೆ ಅದು.
ಎತ್ರ ಎತ್ರ ವನ್ನಿಹಿ ತತ್ರ ತತ್ರ ಧೂಮ ಎನ್ನುವಂಥ ಸತ್ಯ ಸ್ವಾಮಿ.
ಧೂಮ ಹೌದಾದ್ರೆ ವನ್ನಿ ಹೌದು.
ವನ್ನಿ ಹೌದು. ಧೂಮವೇ ಅಲ್ಲದೆ ಹೋದ್ರೆ ಸ್ವಾಮಿ, ನಿಜವಾಗಿ ಹೇಳಿದ್ರೆ ಇಂಥದ್ದೆಲ್ಲ ಆಗಬಾರದು ಇಲ್ಲಿ.
ಎಂತದ್ದು ಬೇಕಲ್ಲ.
ನಿಜವಾಗಿ ಈ ಭೋಜನ ಆಸ್ಥಾನಕ್ಕೆ 8 ಮಣಿಗಳಿದ್ದಾಗ ಇದ್ದ ಕಳೆಗಿಂತಲೂ ಕೂಡ ಇನ್ನೊಬ್ಬರು ಬಂದು ಸೇರಿಕೊಂಡಾಗ ಬಂದಂತಹ ಕಳೆ.
ನೀನು ನಿಜವಾಗಿ ಅಂತ ಎರಡೆರಡು ಸಲ ಹೇಳುವಾಗಲೇ ನನಗೆ ಮತ್ತಷ್ಟು ಸಂಶಯ ಬರುವುದು.
ಸುಳ್ಳ
ಈಗ ಏನೋ ನಿಜವಾದ ಅಲ್ಲದ್ದಾಗಿದೆ
ಆಗಿದೆ ಅಲ್ಲ. ಅವರನ್ನ ಹೊರಗೆ ಕಳಿಸಿದ್ರಲ್ಲ ಸ್ವಾಮಿ, ಊರನ್ನ ಬಿಟ್ಟು ಹೋಗಿ ಅಂತೇಳಿ ಶ್ರೇಷ್ಠರಾದಂತಹ ಕಾಳಿದಾಸರನ್ನು ಕಳಿಸಿದ್ ಯಾಕೆ ಅಂತ ಪ್ರಶ್ನೆ ಮಾಡುವಾಗಿಲ್ಲ.
ಊರ ಹೊರಗೆ. ಹೌದು, ಕಾಳಿದಾಸ
ಆಸ್ಥಾನ ಇದು.
ಪ್ರಜೆಗಳಾದ ನಿಮಗೆಲ್ಲ ಬೇಸರ. ಸೀತೆಯನ್ನು ಹೊರಗಟ್ಟಿದಾಗ ರಾಮನಿಗೆ ಶಿಕ್ಷೆ, ನಾನಾ ಶಿಕ್ಷೆ ಅನುಭವಿಸ್ತಾ ಇದ್ದೇನಮ್ಮ, ಆದ್ರೆ ಅನಿವಾರ್ಯ ಆಯ್ತು.
ಈಗ ಶಿಕ್ಷೆಯನ್ನು ನೀವು ಅನುಭವಿಸ್ತಾ ಇದ್ದದಲ್ಲ, ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದವಳು ನಾನು. ಈಗ
ನಿನಗೇನು ಬೇಸರ? ಕಾವ್ಯ ಬೇರೆಯವರು ಇದ್ದಾರೆ ಇಲ್ಲಿ ಕವಿಗಳು.
ಕವಿಗಳು ಬೇಕಲ್ಲ ನನಗೆ, ನನಗೆ ಅವರೇ ಬೇಕಿತ್ತು. ಅಪವಾದ ಬಂದದ್ದು ಅವರಿಗೆ. ಯಾಕೆ ಅಪವಾದ ಬಂತು? ನಾನು ರತ್ನಕಲೆಯ ಮನೆಯಲ್ಲಿದ್ದವಳು ಸ್ವಾಮಿ. ವಿದ್ಯಾಧರೆ, ಕಲಾಧರೆ.
ಕಲಾಧರೆ, ವಿದ್ಯಾಧರೆ.
ನನ್ನನ್ನು ಒಂದೊಂದು ಸಲ ವಿದ್ಯಾಧರೆ ಅಂತಲೂ ಕರೀತಾ ಇದ್ರು ಅವಳು.
ಎರಡು ಹೆಸರು ವಿದ್ಯೆಯು ಕಲೆಯೇ, ಕಲೆಯು ವಿದ್ಯೆಯೇ.
ಸ್ವಾಮಿ. ಕಲೆಯೇ,
ನಿನಗೇನು ಸಂಬಂಧ? ಮನೆಯಲ್ಲಿದ್ರೇನು
ಸ್ವಾಮಿ? ನನ್ನ ಕೊರಳಲ್ಲಿ ಮಾಂಗಲ್ಯ ಕಾಣ್ತದ? ಮಾಂಗಲ್ಯವನ್ನು ಕಟ್ಟಿಸಿಕೊಂಡವಳು ನಾನು. ಯಾರಿಂದ ಎನ್ನುವಂತಹ ಪ್ರಶ್ನೆ ಬರ್ತದೆ ಸ್ವಾಮಿ. ನಿಮ್ಮ ಆಸ್ಥಾನದಲ್ಲಿ ಬಂದಂತಹ ಈ ಕಾಳಿದಾಸ ಮತ್ಯಾರು ಅಲ್ಲ, ನನ್ನ ನಿಜವಾದ ಪತಿ, ನನ್ನನ್ನು ಕೈ ಹಿಡಿದವರು.
ಹಾಗಾದ್ರೆ ಕಾಳಿದಾಸ ಇನ್ನೊಂದು ವಂಚನೆ ಮಾಡಿದ, ನಾನು ಅಲ್ಲಿ ಹೇಳಿಲ್ಲ.
ವಂಚನೆ ಮಾಡಿ
ಅದಕ್ಕೆ ಪುನಃ ರಾಜ್ಯದಿಂದ ಹೊರಗೆ ಹಾಕ್ಬೇಕು.
ವಂಚನೆ ಮಾಡಿದ್ದಲ್ಲ, ಪುನಃ ರಾಜ್ಯದಿಂದ ಹೊರಗೆ ಹಾಕಬೇಕು ಅಂತ ಹೇಳಿದ್ರೆ ವಂಚನೆ ಮಾಡಿದ್ದಲ್ಲ ಸ್ವಾಮಿ. ಅವರು ಆಗ ಮುಗ್ಧರಾಗಿದ್ದವರು, ಅವರಿಗೆ ಏನೂ ಗೊತ್ತಿರಲಿಲ್ಲ. ಅವರೊಂದು ಕಾಳನಾಗಿದ್ದವರು. ನನ್ನನ್ನು ಮದುವೆಯಾದ ಮೇಲೆ ದೇವಿಯ ಅನುಗ್ರಹದಿಂದ ಕಾಳಿದಾಸನಾದವರು ಅಲ್ಲಿಂದ ಹೊರಟು ಬಂದವರು.
ಮದುವೆ ಆದ ಮೇಲೆ ದೇವಿಯ ಅನುಗ್ರಹ ಒಂದು ರೀತಿಯಲ್ಲಿ ಆಗ್ತದೆ ಪ್ರತಿ ವ್ಯಕ್ತಿಗೂ.
ಸ್ವಾಮಿ, ಈ ದೇವಿಯ ಅನುಗ್ರಹ ಆದದ್ದಲ್ಲ, ನಿಜವಾಗಿ ಕಾಳಿಮಾತೆಯ ಅನುಗ್ರಹ ಆದದ್ದು.
ಅನುಗ್ರಹ ಆಗಿ
ಕವಿಯಾಗಿ ಹೊರಗೆ ಬಂದವರು, ಮೊದಲು ಏನೂ ತಿಳಿಯದವರು ಸ್ವಾಮಿ. ಅವಳು ಈಗ ನಾನು ಅವರನ್ನು ಗುರುತಿಸ್ತೇನೆ, ನನಗೆ ಎಲ್ಲ ವಿಷಯವೂ ಗೊತ್ತಿದೆ.
ಕವಿಗಳು ಹೇಳಿಲ್ಲ,
ಆದರೆ ಕವಿಗಳಿಗೆ ಪೂರ್ವ ಸ್ಮೃತಿ ಇಲ್ಲ.
ಅಲ್ಲಿವರೆಗೆ ಏನಾಯ್ತೋ
ಮುಂದಿನದು ಗೊತ್ತಿಲ್ಲ ಅವರಿಗೆ. ಆದರೆ ನನಗೆ ಗೊತ್ತಿದೆ, ನನಗೆ ಸಂಪೂರ್ಣವಾಗಿ ಗೊತ್ತಿದೆ ಸ್ವಾಮಿ. ಹಾಗಾಗಿ
ಒಂದು ಕಡೆ ಅಪವಾದದ ಸಮಸ್ಯೆ, ಒಂದು ಕಡೆ ಗೊತ್ತಿಲ್ಲದ ವಿವಾದ ಸಮಸ್ಯೆ.
ಹಾ, ಅಲ್ಲ, ಈಗ ಸಮಸ್ಯೆ ಅದು ಯಾವುದು ಅಲ್ಲ, ಇಲ್ಲಿಂದ ಅವರನ್ನು ಹೊರಗೆ ಕಳಿಸಿದ್ದೇ ದೊಡ್ಡ ಸಮಸ್ಯೆ. ಅವರು ಇಲ್ಲಿದ್ದಾಗ ಇದು ಭುವನ ಭಾಗ್ಯವಾಗಿತ್ತು ಈ ಧಾರಾನಗರಿಗೆ. ಅಷ್ಟೇ ಅಲ್ಲ, ಈಗ ಅವರನ್ನು ನೀವು ಹೊರಗೆ ಕಳಿಸಿದ್ರಿ ಅಂದರೆ ಲೋಕಾಪವಾದ ಮತ್ತೊಂದು ರೀತಿಯಲ್ಲಿ ಯಾವುದು?
ಹೌದು, ಆಕ್ಷೇಪವೇ
ನನ್ನನ್ನು ಹೇಗೆ ಕಾಣುತ್ತಾರೆ?
ಚಾರಿತ್ರ್ಯದ ಕಾರಣದಿಂದಲೇ ಕಳಿಸಿ
ನನ್ನನ್ನು ಹೇಗೆ ಕಾಣುತ್ತಾರೆ? ಚಾರಿತ್ರ್ಯ ಅಲ್ವೋ?
ಯಾರು ನಾನೆಂದರಿಯದೆನ್ನೊಡನೆ, ಯಾರು ನಾನೆಂದರಿಯನ್ನೊಡನೆ ಕರೆತಗೆ, ಯಾರು ವಿಡನಿಂದವರು ಕುರುಡರಂದದಲ್ಲಿ, ನಾರಿ ವಿದ್ಯಾಧರೆಯು ನಾನೇನು ವೇಶ್ಯೆ, ಯಾರು ಗತಿತನಗಿನ್ನು ಮೊದಕೇಳು ದೊರೆಯೇ.
ಸ್ವಾಮಿ, ಯಾರು ಏನೇ ಹೇಳಿದರು ನನಗೆ ಗೊತ್ತುಂಟು ಅವರು ಸರಿಯಾಗಿದ್ದಾರೆ ಅಂತೇಳಿ. ನಾನು ಆ ಒಂದು ರತ್ನಕಲೆಯ ಮನೆಗೆ ಬರುವಾಗ ಹೀಗೆ ಬಂದವಳಲ್ಲ, ವೇಷಾಂತರದಲ್ಲಿ ಬಂದವಳು.
ಸಂಬಂಧಗಳು ಜನ ತಿಳಿದ ಹಾಗೆ ಇರುವುದೇ ಇಲ್ಲ. ಒಳ್ಳೆತನ, ದೋಷ, ಸಂಬಂಧಗಳು ಲೋಕ ತಿಳಿಯುವುದೇ ಬೇರೆ, ಇರುವ ರೀತಿಯೇ ಬೇರೆ,
ರೀತಿಯೇ ಬೇರೆ. ಸತ್ಯವನ್ನು ನೋಡದವರು ಹೇಳುವಂಥದ್ದು ಸ್ವಾಮಿ. ಕೆಲವು ಸಲ ಕಪ್ಪೆಯ ಚಿಪ್ಪನ್ನು ನೋಡಿಕೊಂಡು ಭ್ರಮಿಸ್ತಾರೆ, ಇದು
ಶುಕ್ತಿ ರಜತ ನ್ಯಾಯ ಅದು ಗೊತ್ತಾಗ್ತದೆ ಕೂಡಲೇ,
ಅಲ್ವಾ? ಕೂಡಲೇ ಗೊತ್ತಾಗ್ತದೆ. ಯಾರಿಗೆ ಗೊತ್ತಾಗ್ತದೆ? ಪರಾಂಬರಿಸಿದವರಿಗೆ ಗೊತ್ತಾಗ್ತದೆ. ಹಾಗಾದರೆ ಕೆಲವು ಜನ ಭ್ರಮೆಯನ್ನೇ ತಂದು ಒಡ್ಡುವವರು ಇರ್ತಾರೆ.
ಪ್ರಮಾಣದಿಂದ ಅರ್ಥ ಪರೀಕ್ಷಣ, ಪ್ರಮಾಣೇರ ಅರ್ಥ ಪರೀಕ್ಷಣ.
ಆ ಪ್ರಮಾಣವನ್ನು ಮಾಡುವವನು ಶ್ರೇಷ್ಠನಾಗ್ತಾನೆ. ಸ್ವಾಮಿ, ನೀವು ಪ್ರಮಾಣವನ್ನು ಮಾಡುವಲ್ಲಿ ಸೋತಿರಿ ಅಂತ ಹೇಳಬಾರದು, ಆದರೆ ಈಗ ಮಾಡಿದ್ದು ಸರಿ ಇಲ್ಲ ಅಂತ ಹೇಳಬೇಕಾಗ್ತದೆ. ಯಾಕೆ? ನಿಮ್ಮೊಟ್ಟಿಗೆ ಇರುವಂತಹ ನಿಮ್ಮ ಜೀವದ ಗೆಳೆಯ ಅವನನ್ನು ಸಂಪೂರ್ಣವಾಗಿ ಅರಿತವರು, ಮಿತ್ರಂ ಸ್ವಚ್ಛತೆಯ ಸಂಪೂರ್ಣವಾಗಿ ಅರಿತುಕೊಂಡವರು.
ಲೋಕವೇ ಹೇಳ್ತದೆ, ಅಟ್ಟಕ್ಕೇರಿಸಿದೆ, ಆಕಾಶಕ್ಕೇರಿಸಿದೆ ಕಾಳಿದಾಸನನ್ನು ನೋಡಿದೆಯಾ ಈಗ ಅವರು ಅವನ ಮೇಲಿನ ಪ್ರೀತಿಯಿಂದ ಹೇಳುದಲ್ಲ, ಆಶ್ರಯ ಕೊಟ್ಟವನನ್ನು ಸಣ್ಣದು ಮಾಡಿ ನೋಡಿದ್ರ, ನೀವು ದೊಡ್ಡ ಜನ ಮಾಡಿದವ ಈಗ ಏನು ಅಂದ್ರೆ ಇವನನ್ನು ಸಣ್ಣದು ಮಾಡು.
ಅಲ್ವಾ? ಸ್ವಾಮಿ, ನಿಂತಲ್ಲಿ, ಕುಳಿತಲ್ಲಿ, ಉಂಬಲ್ಲಿ, ನಿಲ್ಲುವಲ್ಲಿ, ನೋಡುವಲ್ಲಿ, ಬರೆಯುವಲ್ಲಿ, ಎಲ್ಲ ಸಂದರ್ಭದಲ್ಲಿ ಕೂಡ ಅವನನ್ನು ಬಿಟ್ಟಿದ್ದವರಲ್ಲ.
ಪ್ರಾಣದ ಒಂದು ಭಾಗ ಕಾಳಿದಾಸ.
ಅವನು ವಿಟನ ಹಾಗೆ ಕಾಣ್ತಾನ ನಿಮಗೆ?
ಆದರೆ ಆ ಅಪವಾದ ನನಗೆ.
ವಿಟನ ಹಾಗೆ ಕಾಣ್ತಾನ? ವಿಟನಲ್ಲ ಅವನು ಇವರು ಯಾಕೆ ಹಾಗೆ ಹೇಳಿದ್ರು?
ಎಂದೂ ಅಲ್ಲ.
ಅವರ ಹಂತವನ್ನು ಇವರಿಗೆ ತಲುಪಲಿಕ್ಕಾಗಲಿಲ್ಲ, ತಮ್ಮ ಒಂದು ವ್ಯವಸ್ಥೆಗೆ ಏನೋ ಭಂಗ ಬರ್ತದೆ ಎನ್ನುವ ದೃಷ್ಟಿಯಿಂದ.
ಮತ್ತೊಂದುಂಟಮ್ಮ, ಈ ಪೂರ್ವ ವಿಸ್ಮೃತಿ. ರತ್ನಕಲೆಯ ಮನೆಗೆ ಅಮ್ಮ ಬರುವುದು, ಅಲ್ಲೇ ನೀನಿರುವುದು, ನಿಮಗೂ ಪರಸ್ಪರ ಪರಿಚಯ ಇಲ್ಲದಿರುವುದು. ಸತ್ಯವೇ ಇದ್ರು ಇದು ನಂಬಲಿಕ್ಕೆ ಕಷ್ಟ ಉಂಟಮ್ಮ. ಯಾಕೆ ಯಾರಿಗಾದ್ರೂ ಊರು ನೋಡಿದವರು ಮೇಲಿಂದ ಮೇಲೆ ನೋಡುದಲ್ವಾ?
ಹಾಗಾಗಿ
ನಿನಗೆ ಸಮಸ್ಯೆ ಅಲ್ಲ ಇದು, ನನಗೆ ಸಮಸ್ಯೆ.
ಹಾಗಾಗಿ ನಾನು ರಾಜಸ್ಥಾನಕ್ಕೇ ಬಂದು ನಾನೇ ವಿಷದಪಡಿಸ. ಸ್ವಾಮಿ, ನಾನು ವೇಷಿ ಅಲ್ಲ.
ಹೆದರಬೇಡಮ್ಮ, ಹಾಗೆ ಬರುವುದಿಲ್ಲ, ನಾನು ಪರಿಹಾರ ಮಾಡ್ತೇನೆ.
ಮರುಗದಿರು ತಂಗಿ ಪರಿಹಾರವನು ಕಂಡಪೇನು.
ನಾ ಪರಿಹಾರವನ್ನು ಕಂಡಪೇನು.
ತೆರಳೀಗ ನಮ್ಮಮ್ಮನ ಆಸರೆಗೆ ನೀನು.
ಕಲಾಧರೆ ವಿದ್ಯಾಧರೆ ಒಂದು ಮಾತು ಹಿರಿಯರದ್ದು, ಪ್ರಾಮಾಣಿಕತನ ಇದ್ರೆ, ದೈವ ಪ್ರಾರ್ಥನೆಗೆ ಬಲ ಇದ್ರೆ, ಸುಳ್ಳು ಅಪವಾದ ಒಂದು ದಿವಸ ನಡೆದೀತು, ಒಂದು ವರ್ಷ ನಡೆದೀತು, ಸತ್ಯ ಹೊರಗೆ ಬಾರದೆ ಇರುವುದಿಲ್ಲಮ್ಮ.
ಸ್ವಾಮಿ,
ನಾನು ಭೋಜ, ನ್ಯಾಯದಿಂದ ರಾಜ್ಯವನ್ನು ನಾನು ಪರಿಪಾಲನೆ ಮಾಡಿದ್ದೌದಾದ್ರೆ ಈ ನಿನ್ನ ಅಪವಾದದಿಂದ ಬಿಡುಗಡೆ ಆಗ್ತದೆ. ಅರಮನೆಯಲ್ಲಿ ಆಶ್ರಯ ಕೊಡ್ತೇನೆ, ಅಲ್ಲ ರತ್ನಕಲೆಯಲ್ಲಿ ಆಶ್ರಯವನ್ನು ಪಡೆ, ನಿರ್ಭೀತಿಯಿಂದ ಹೋಗು, ನಾನು ಸಮಸ್ಯೆಯನ್ನು ಬಿಡಿಸ್ತೇನೆ.
ಹಾಗೇ ಆಗಲಿ ಸರ್.
ನಿರೀಕ್ಷೆಯಲ್ಲಿ.
ಜನಗಾಣದ ತೆರದಿ